Hi hello ಎಲ್ರಿಗೂ ನಮಸ್ಕಾರ. Welcome back to my YouTube channel, Abhiksha YouTube channel.
Hi.
So ನಾವಿವಾಗ ನಮ್ಮ ಆಂಟಿ ಮನೆಗೆ ಬಂದಿದ್ದೀವಿ. ಇಲ್ಲಿಂದ ಪ್ರಯಾಣ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಬಟ್ ಎಲ್ಲಿಗೆ ಅಂತಂದರೆ, ಎಲ್ಲಿಗೋ Chandan?
ಧರ್ಮಸ್ಥಳಕ್ಕೆ.
Dharmasthala, going to Dharmasthala.
Going to Dharmasthala.
Dharmasthala
So car ಪೂಜೆ ಮಾಡೋಕ್ಕೆ ಇವರು
ಹೂನಾರ ಕಟ್ತಾ ಇದ್ದೀವಿ.
ಟೈಮ್ ಎಷ್ಟು ಅಂತಂದರೆ ಸೆವೆನ್ ಫೋರ್. ಎಷ್ಟು ಗಂಟೆಗೆ ಮನೆ ಬಿಡೋದು?
ಈಗ ಟೆನ್ನ
Ten.
ಟೆನ್ನಾ?
ಟೆನ್ ಇಲ್ಲ, ಇನ್ನೂ ಬೇಗನೆ ಬಿಡ್ತೀವಿ.
ಹ್ಞೂ
ಹೂನಾರ ಕಟ್ಟ ಕಟ್ತಾ ಇದೀವಿ ಕಟ್ತಾ ಇದೀವಿ.
ಕಟ್ಟಪ್ಪ ಬೇಗ. ಇಲ್ಲಿ ನಮ್ಮ ಮಾನ್ಯವರು ಟಾರ್ಚ್ ಹಾಕೊಂಡು ಕಾಯ್ತಾ ಇದ್ದಾರೆ.
ಇಲ್ಲಿ ನೋಡಿ ರಂಗೋಲಿ ನೋಡಿ ಫ್ರೆಂಡ್ಸ್.
Aunty
ನಮ್ಮ ಆಂಟಿ ತುಂಬ ಸ ಚೆನ್ನಾಗಿ ಹಾಕಿದ್ದಾರೆ ರಂಗೋಲಿ. ಇಲ್ಲೆಲ್ಲ ದೀಪ ಎಲ್ಲ ಹಚ್ಚಿ,
ರಂಗೋಲಿ ಹಾಕಿ ದೀಪ ಹಚ್ಚಿ,
ಇಲ್ಲಿ ಎಲ್ಲ ದೀಪ ಹಚ್ಚಿ ಪೂಜೆ ಮಾಡಿ, ಯಾಕಂದರೆ ಇವತ್ತು ಶುಕ್ರವಾರ, ಅದಕ್ಕೆ. ನಾವು it's perfect. ನಮ್ಮ ಮಾನ್ಯವ್ರು ಪೂಜೆ ಮಾಡ್ತಾ ಇದ್ದಾರೆ. ಇಡಿ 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 ಇಡಿ.
ಲಗೇಜ್ ಎಲ್ಲ ಫುಲ್ ಪ್ಯಾಕಿಂಗ್.
ಜಾಲಿ ಜಾಲಿ. ಎಲ್ಲಿ ಇಷ್ಟ ತುಂಬೈತೆ?
ಅಲ್ಲಿ ನೀರು ಕಣ್ಕೊಂಬರಪ್ಪ.
ಚೋಟಾ ಮರಿ.
ಚೋಟ ಮರಿ ಯಾರು? ನೀನಾ? ಹಾಯ್ ಮಾಡು, ಹೋಗ್ಲಿ, ಹಾಯ್ ಮಾಡು.
ಅಮ್ಮ, ನಿನ್ನ ಹೆಸ್ರೇನಾ? ನಿನ್ನ ಹೆಸರು?
ಟಾಟಾ ಮರಿ.
ಏಯ್,
ಚೋಟ ಮರಿ ಅಲ್ಲ, ನಿನ್ನ ಹೆಸ್ರೇನು ಹೇಳಿ ಬಾ ಇಲ್ಲಿ. ನಿನ್ನ ಹೆಸ್ರೇನು ಕರೆಕ್ಟಾಗಿ
ಚೋಟಾ ಮರಿ.
What is your real name?
ಹೇಳ್ಬೇಕು.
Go back.
ಹ್ಞೂ ಈ ಥರ ತುಂಬೋರು ಲಗೇಜ್ನ mister Chandan.
Full luggage.
S, ಹತ್ತಿ ಹತ್ತಿ.
ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹಾಂ,
Good luck guys.
ಹಾಯ್, ನಾವು ಗೈಡ್ ಮಾಡ್ತಾ ಇದೀವಿ.
ಹತ್ತಿ ಮ್ಯಾಮ್.
ನಾವು ಗೈಡ್ ಮಾಡ್ತಾ ಇದೀವಿ.
ಹಾಯ್ ಮಾಡಿ ಅಂಕಲ್, ಅಂಕಲ್ ಹಾಯ್ ಮಾಡ್ರಿ.
ಹಾಯ್.
ಇಲ್ಲಿ ಅಣ್ಣ ಡ್ರೈವರ್.
ಓ ಮಿಸ್ಟರ್ ಚಂದನ್ ಅವ್ರ ಡ್ರೈವರು. ಹಾಂ, ನೆಕ್ಸ್ಟ್ ಯಾರು? ಹ್ಞೂ, ಅಯ್ಯಪ್ಪ.
ಈ ಕಡೆ ಸ್ವಲ್ಪ ನೋಡ್ಸಿ ಬರ್ತಾ ಇದ್ದಾರೆ.
ನಮ್ಮ ಆಂಟಿ
ಹಾಂ, Big boss.
ಇದು
big boss of this house.
Home minister.
Hello.
Chota ಮರಿ, ಚೋಟ ಮರಿ.
Chota ಮರಿ.
ಮರಿ ಬಾಯ್ ಬಾಯ್ ಟಾಟಾ ಓದ್ತಾ.
Where to where?
ಒಳಗ
Hulgute to Dharmasthala.
ಹ್ಞೂ ಹ್ಞೂ
Journey start.
One wicket out, second wicket out, third wicket out, fourth wicket out.
ಬೇಡ, ಇಲ್ಲೇ ಹೋಗ್ಬೋದು ಬಾ.
ವಾಹಾ, ಸಕ್ಕತ್ತಾಗಿ ಮಲಗಿದ್ದೀರ.
ಇರೇ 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 ಇರೇ. Hair style, what is this?
ಅವ್ರು ನೋಡು ಹೆಂಗೆ.
Ertiga ಕಾರಲ್ಲಿ ಯಾರ ಬಿರ್ರಿ ಮಲ್ಕೊಂಡ್ಬಿಟ್ಟವ್ರೆ ಲಾಸ್ಟಲ್ಲಿ.
ನಮ್ಮ ಮ್ಯಾಮ್
Sleeping.
ನಿನ್ ಕಣ್ ತೆಗ್ದ. Good morning.
ಸಮೀಕ್ಷೆ ಇಲ್ಲಿ ನೋಡು.
ನಿದ್ದೆ ಹೊಟ್ಟೈತಾ?
ಅಮ್ಮ ಏನಕ್ಕೆ ನಿಲ್ಸಿರೋದು ಇಲ್ಲಿ?
Tea break.
Tea break.
ಏನಕ್ಕೆ?
ಬಾಯ್.
ಓಹೋ ಹೋ ಹೋ, ಚಾಯ್ ಬಾಯ್ ಇಲ್ಲಿದ್ದಾನೆ. ಓ ಹೋ ಹೋ ಹೋ.
ಚೋಟ ಮರಿ, ಚೋಟ ಮರಿ ಟೀ. ಹಾಂ, ಒಂದ್ಸಲ, ಎರಡು ಸಲ, ಮೂರು ಸಲ ಕುಡಿ.
ಎಲ್ಲಿ ಕೊಡು ನನಗೊಂದು. ಏ
ನಿಧಾನ ನಿಧಾನ. ಚೋಟ ಮರಿ ಟೀ ಕಾಫಿ.
ಆಹಾ ಹಾ ಹಾ.
ಇನ್ನೇನು ಬೇಕು? ಕುರ್ಕುರೆ ಬೇಕಾ?
ಏ ಇಕ್ಕೋ ಇಕ್ಕೋ.
ಕುರ್ಕುರೆ ಬೇಕಾ? ಓಕೆ.
ಟೀ ಮಾತ್ರ ಸೂಪರ್ ಆಗಿದೆ.
ಹೆಂಗಿದೆ ಟೀ?
ಸೂಪರ್.
ಏನಾಗಲ್ಲ. ಯಾರಿಗಂಕಲ್ ಅಷ್ಟು? ಈ ಮೇಡಮ್ಗ?
ಬೋಟಿಗಳ ರಾಶಿನೇ.
ಚೆನ್ನಾಗಿತ್ತಲ್ಲ ಟೀ? ಚೆನ್ನಾಗಿತ್ತಲ್ಲ?
ಹಾ.
ಹಾಂ, ಟೀ ಚೆನ್ನಾಗಿತ್ತು. ಗೈಸ್, ಇಲ್ಲಿ ಧರ್ಮಸ್ಥಳಕ್ಕೆ ಬಂದ್ವಿ, ಫೈವ್ ಓ ಕ್ಲಾಕ್ ಆಗಿತ್ತು. ಸೊ ರೂಮ್ ಸಿಕ್ಕಿದೆ, ವೆಯ್ಟ್ ಮಾಡ್ತಾ ಇದ್ದಾರೆ ಲಿಫ್ಟ್ಗೆ. Hi, hello.
Room ಒಳಗೆ ಎಂಟ್ರಿ ಕೊಡ್ತಾ ಇದೀವಿ.
ಓಫ್, ಫೈನಲಿ.
ಅಮ್ಮ.
ಐದು ಗಂಟೆಯಿಂದ ಕಾದಿದ್ದಕ್ಕೂ ಇವಾಗ ರೂಮ್ ಸಿಕ್ಕಿದೆ. ಹಾಂ, ಒಬ್ಬೊಬ್ಬರು ನನ್ನ ಬೆಡ್ ಮೇಲೆ, ನಮ್ಮ ಮೇಡಮ್ ಮಾತ್ರ ಇಲ್ಲಿ separate bed.
ಸಪ್ರೇಟ್ ಬಿಡ್ ನಿಮ್ಮ madam.
Hi ma'am, good morning.
ಜಾಸ್ತಿ ನಿದ್ದೆ ಮಾಡಿರೋದು ಕೂಡ Madam.
Good morning ಜೋರಾಗಿ ಹೇಳು.
Good morning.
Hi guys, ಮುಡಿ ಕೊಡೋಣ ಅಂತ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ತುಂಬ ರಶ್ ಏನಿಲ್ಲ, ನಾರ್ಮಲ್ ಆಗಿದೆ.
Hello ma'am, hi. ಸಖತ್ತಾಗಿ ರೆಡಿ ಆಗಿದೆಯಾ? ನಮ್ಮ ಆಂಟಿನೂ ಹಿಂಗೆ ರೆಡಿ ಆಗಿದ್ದಾರೆ. Hi uncle. Hello ma'am.
Hi.
Hello Chandan ಅವರೇ.
ರಾತ್ರಿ
ನಮ್ಮ ಆಂಟಿ ಈ ಥರ ಇಬ್ ಸೊ ಇಬ್ಬರು ಟ್ವಿನ್ನಿಂಗ್.
ನೋಡಿ ಗಾಯ್ಸ್, ನಮ್ಮ ಅತ್ತಿಗೆ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ. ಫುಲ್ ಟ್ರೆಡಿಷ್ನಲ್ ಆಗಿದ್ದಾರೆ ಇವತ್ತು.
ಮಿಸ್ಟರ್ ಅಭಿಷೇಕ್ ಅವರು ಹಿಂಗೆ. ಗಾಯ್ಸ್, ಫುಲ್ಲು ರಶ್ ಇದ್ದಾರೆ ದೇವಸ್ಥಾನ. ಗಾಯ್ಸ್, ಸರ್ ಧರ್ಮಸ್ಥಳ ಮುಗಿಸ್ಕೊಂಡು ಈಗ ಸೌತಡ್ಕ ಕಡೆ ಹೋಗ್ತಾ ಇದ್ದೀವಿ. ಹ್ಞೂ ಚಂದನ್ ಅವ್ರು ಇನ್ನೂ ಎಲ್ಲ ಲಗೇಜ್ ತುಂಬ್ತಾ ಇದ್ದಾರೆ ಕಾರ್ಗೆ.
ನಾವು ಗಂಟೆ ಗಣಪಗೆ ಬಂದಿದ್ದೀವಿ. Finally reached Ganesha temple.
ಯಾವುದು ಕೋಕಮ್ ಅದು?
ಕೋಕಮ್.
ಹಾಂ, ಹಾಕಿ.
ಹಾಕಿ ಹಾಕಿ, ಕುಡಿ ಕುಡಿ, ಹಂಗೆ ಕುಡಿ ಕುಡ್ರಿ.
ನಿಮ್ಮೂರಲ್ಲಿ ಯಾವ ಥರ ಯಾವ ತಿನ್ನುವ ಸರ್ ನಿಮ್ಮೂರಲ್ಲಿ ಆ ಥರ ಹುಲಿ ಬರುತ್ತೆ ನಿಮ್ಮೂರಲ್ಲಿ ಪೈನಾಪಲ್.
ಚಂದನ್ ಅವರು ಟೇಸ್ಟ್ ನೋಡ್ತಾ ಇದ್ದಾರೆ ಮಡಕೆ ಸೋಡಾ.
ಇನ್ನೂ ಒಂದಾ?
ಹಾಕಿ ಹಾಕಿ, ಕುಡಿ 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 ಕುಡಿ. ಓ ಕೆಳಗೆ ಒಂದು ಗ್ಲಾಸ್ ಕೊಡೋದು, ಕೆಳಗಡೆ ಒಂದು ಗ್ಲಾಸ್.
ವಾವ್, ಅದಕ್ಕೆ ಸೂಪರ್.
ಕುಡಿ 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 ಕುಡಿ, ಫಿನಿಶ್ಡ್.
ವಾವ್, ಒಂದ್ ಸಿಪ್.
ಮೂರು ಇರ್ತಾವ.
ಎಲ್ಲಿಕ್ಕಾಗಲ್ಲ, ಒಂದರಲ್ಲಿ ಮೂರು ಬರುತ್ತೆ, ಎರಡು ಬರುತ್ತೆ.
ಒಂದ್ರಲ್ಲಿ ಮೂರು, ಒಂದ್ರಲ್ಲಿ ಎರಡು.
ಎಷ್ಟಿದೆ ಅದರಲ್ಲಿ?
ಎರಡಿದೆ.
ಓಕೆ, ಚಲೋ.
Okay, bye, thank you. ಹಾಂ ಗಾಯ್ಸ್, ಫೈನಲಿ ಇವಾಗ ಎಲ್ಲ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ. ಫಸ್ಟು ಧರ್ಮಸ್ಥಳ, ಆಮೇಲೆ ಮಹಾಗಣಪತಿ ಸೌತಡ್ಕಾಗ ಹೋಗಿದ್ವಿ. ಅಲ್ಲಿಂದ ಮತ್ತೆ ಈಗ ಸು ಕುಕ್ಕೆಗೆ ಬಂದು ದರ್ಶನ ಮುಗಿಸ್ಕೊಂಡು ಇವಾಗ ತಾನೇ ಆಚೆ ಬಂದ್ವಿ.
ಕುಕ್ಕೆ.
ಫುಲ್ಲು ಸೆಕೆ ಅಂದರೆ ಸೆಕೆ ಈ ಕಡೆ.
ರಶ್ ಇದೆ.
ಫುಲ್ಲು ರಶ್ಶು ಬೇರೆ. ಇವಾಗ ಏಯ್ಟ್ ಫಾರ್ಟಿ ಟೈಮ್ ಆಗಿದೆ. ಇವಾಗ ಆಚೆ ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಬಂದಿದ್ದೀವಿ. ಇವಾಗ ಊಟ ಬೇರೆ ಇಲ್ಲ ಅಂತ ಹೇಳಿದ್ದಾರೆ. ಏನೋ ಏಕಾದಶಿ ಇರೋದ್ರಿಂದ ಊಟ ಇಲ್ಲ ಅಂತ ಹೇಳಿದ್ದಾರೆ. ಹೋಟೆಲ್ ಎಲ್ಲಾದರೂ ನೋಡಬೇಕು. ಸಾರಿ ಗೈಸ್, ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ರಿಟರ್ನ್ ಬೆಳಗಿನ ಜಾವ ಫೈವ್ ಓ ಕ್ಲಾಕ್ಗೆ ಬಂದ್ವಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.